ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅಧ್ಯಾಯ ಹನ್ನೊಂದರಲ್ಲಿ ಬರುವಂಥ ಅಭ್ಯಾಸ ಹನ್ನೊಂದು ಬಿಂದು ಒಂದರ ಒಂದರಿಂದ ಏಳನೇ ಪ್ರಶ್ನೆವರೆಗೂ ಬಿಡಿಸೋಣ. ಸೊ ಈ ಅಭ್ಯಾಸ ಹನ್ನೊಂದು ಬಿಂದು ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಬೇಕಾದ್ರೆ ನೀವು ನೆನಪಿಡಬೇಕಾದ ಎರಡು ಸೂತ್ರಗಳೆಂದರೆ ಥೀಟಾ ಕೋನ ಇರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ, ಹಾಗೆ ಥೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯುವ ಸೂತ್ರ. ಈಗ ನಾವು ಮೊದಲನೇ ಸೂತ್ರಕ್ಕೆ ಬರೋಣ. ಥೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಫೈ ಆರ್ ಸ್ಕ್ವೇರ್ ಆಗಿದೆ. ಈ ಸೂತ್ರವನ್ನು ನೀವು ನೆನಪಿಡಲೇಬೇಕು. ಸೊ ಚಿತ್ರದಲ್ಲಿ ನೀವು ಗಮನಿಸಬಹುದು, ಛಾಯೆಗೊಳಿಸಿದ ಭಾಗ ಓ ಎ ಪಿ ಬಿಯು ತ್ರಿಜ್ಯಾಂತರ ಖಂಡವಾಗಿದೆ. ನಾವು ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದ್ರೆ ಬಳಸಬೇಕಾದ ಸೂತ್ರ ಥೀಟಾ ಭಾಗಿಸು ಮುನ್ನೂರ ಅರವತ್ತು degree into pi r square ಆಗಿದೆ. ಹಾಗೆ ಎರಡನೇ ಸೂತ್ರಕ್ಕೆ ಬರೋದಾದರೆ ಥೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ಚಿತ್ರದಲ್ಲಿ ಕಂಸ ಯಾವುದು? ಎ ಪಿ ಬಿ ಆಗಿದೆ. ಇದು ಪರಿಧಿಯ ಒಂದು ಭಾಗವಾಗಿದೆ. ಈ ಕಂಸದ ಉದ್ದವನ್ನು ಕಂಡುಹಿಡಿಯಬೇಕಾದ್ರೆ ನಾವು ಬಳಸಬೇಕಾದ ಸೂತ್ರ ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಇಂಟು ಎರಡು ಫೈ ಆರ್. ಇವೆರಡೂ ಸೂತ್ರಗಳನ್ನು ನೀವು ಹೋಲಿಸಿದಾಗ ಇವೆರಡೂ ಸೂತ್ರದಲ್ಲಿ ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಕಾಮನ್ ಆಗಿದೆ. ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದ್ರೆ ನಾವು ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿಗೆ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಇಂದ ಗುಣಿಸ್ಕೊಳ್ಬೇಕು. ಯಾಕಂದರೆ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ವೃತ್ತದ ವಿಸ್ತೀರ್ಣದ ಒಂದು ಭಾಗವಾಗಿರೋದ್ರಿಂದ ಈ ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿಗೆ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಇಂದ ಗುಣಿಸಿಕೊಂಡಾಗ ನಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಥೀಟಾ ಭಾಗಿಸು ಮುನ್ನೂರ ಅರವತ್ತು degree into pi r square ಸಿಗುತ್ತದೆ. ಹಾಗೆ ಥೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯಬೇಕಾದ್ರೆ ನಾವು ಈ ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿಗೆ ವೃತ್ತದ ಪರಿಧಿಯ ಅಳತೆಯನ್ನು ಕಂಡುಹಿಡಿಯುವ ಸೂತ್ರ ಅಥವಾ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ ಎರಡು ಫೈ ಆರ್ ಇಂದ ಗುಣಿಸ್ಕೊಳ್ಬೇಕು. ಯಾಕಂದರೆ ಇಲ್ಲಿ ಕಂಸವು ವೃತ್ತದ ಪರಿಧಿಯ ಒಂದು ಭಾಗವಾಗಿದೆ. ಸೊ ಈ ಸೂತ್ರಗಳಲ್ಲಿ ಥೀಟಾ ಅಂದರೆ ತ್ರಿಜ್ಯಾಂತರ ಖಂಡದ ಕೋನ ಅಥವಾ ವೃತ್ತ ಕೇಂದ್ರಗಳಲ್ಲಿ ಏರ್ಪಡುವಂಥ ತ್ರಿಜ್ಯಗಳ ನಡುವಿನ ಕೋನವಾಗಿದೆ. ಫೈನ ಬೆಲೆ ಅಂದರೆ ಇಪ್ಪತ್ತೆರಡು ಭಾಗಿಸು ಏಳು ಅಥವಾ ಮೂರು ಬಿಂದು ಒಂದು ನಾಲ್ಕು, ಅದನ್ನು ನಾವು ಬಳಸ್ಬೋದು ಲೆಕ್ಕಾಚಾರ ಮಾಡಬೇಕಾದ್ರೆ. ಹಾಗೆ ಆರ್ ಅಂದರೆ ವೃತ್ತದ ತ್ರಿಜ್ಯವಾಗಿದೆ. ಸೊ ಹೀಗೆ ನಾವು ಈ ಸೂತ್ರಗಳ ಬಗ್ಗೆ ತಿಳಿದುಕೊಂಡ ನಂತರ ನಾವೀಗ ಅಭ್ಯಾಸ ಹನ್ನೊಂದು ಬಿಂದು ಒಂದರ ಮೊದಲನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು ಆರು ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನವು ಅರವತ್ತು ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇಲ್ಲಿ ಲೆಕ್ಕವನ್ನು ಮಾಡಬೇಕಾದ್ರೆ ಫೈನ ಬೆಲೆಯನ್ನು ಇಪ್ಪತ್ತೆರಡು ಭಾಗಿಸು ಏಳನ್ನು ಬಳಸಿ ಅಂತ ಹೇಳಿದ್ದಾರೆ. ಸೊ ಮೊದಲಿಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಒಂದೊಂದಾಗಿ ಬರೆದುಕೊಳ್ತಾ ಹೋಗೋಣ. ಪ್ರಶ್ನೆಯಲ್ಲಿ ನಮಗೆ ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ಆರು ಸೆಂಟಿಮೀಟರ್ ಆಗಿ ಕೊಟ್ಟಿರೋದ್ರಿಂದ ನಾವಿಲ್ಲಿ ತ್ರಿಜ್ಯ ಆರ್ is equal to ಆರು ಸೆಂಟಿಮೀಟರ್ ಅಂತ ಬರೆದುಕೊಳ್ಳೋಣ. ಹಾಗೆ ತ್ರಿಜ್ಯಾಂತರ ಖಂಡದ ಕೋನವನ್ನು ಅರವತ್ತು ಡಿಗ್ರಿಯಾಗಿ ಕೊಟ್ಟಿರೋದ್ರಿಂದ ತ್ರಿಜ್ಯಾಂತರ ಖಂಡದ ಕೋನವನ್ನು ಥೀಟಾ ಸಂಕೇತಾಕ್ಷರದಿಂದ ಸೂಚಿಸುವುದರಿಂದ ಇಲ್ಲಿ ನಮಗೆ ಕೊಟ್ಟಿರೋದು ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆ ಅರವತ್ತು ಡಿಗ್ರಿ. ಸೊ ಇಷ್ಟು ದತ್ತಾಂಶವನ್ನು ನೀಡಿ ನಮಗೆ ಪ್ರಶ್ನೆಯಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾವಿಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಥೀಟಾ ಭಾಗಿಸು ಮುನ್ನೂರ ಅರವತ್ತು degree into pi r square. ಈ ಸೂತ್ರವನ್ನು ಬಳಸಿಕೊಂಡು ಪ್ರಶ್ನೆಯಲ್ಲಿ ಕೇಳಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ಥೀಟಾದ ಬೆಲೆ ಅರವತ್ತು ಡಿಗ್ರಿ ಆಗಿರುವುದರಿಂದ ಥೀಟಾದ ಸ್ಥಾನದಲ್ಲಿ ಅರವತ್ತು ಡಿಗ್ರಿಯನ್ನು ಆದೇಶಿಸಿಕೊಳ್ಳೋಣ, ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿಯನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಂಟು ಫೈನ ಬೆಲೆಯನ್ನು ನಮಗೆ ಇಪ್ಪತ್ತೆರಡು ಭಾಗಿಸು ಏಳು ಬಳಸಿ ಅಂತ ಹೇಳಿರೋದ್ರಿಂದ ಫೈನ ಸ್ಥಾನದಲ್ಲಿ ಇಪ್ಪತ್ತೆರಡು ಭಾಗಿಸು ಏಳನ್ನು ಬಳಸಿಕೊಳ್ಳೋಣ. ಇಂಟು ಆರ್ ಅಂದರೆ ತ್ರಿಜ್ಯಾಂತರ ಖಂಡದ ತ್ರಿಜ್ಯವಾಗಿದೆ. ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ? ಆರು ಸೆಂಟಿಮೀಟರ್ ಆಗಿ ಕೊಟ್ಟಿರೋದ್ರಿಂದ ಈ ಆರರ ಸ್ಥಾನದಲ್ಲಿ ನಾವು ಈ ಆರನ್ನು ಆದೇಶಿಸಿದಾಗ ಆರದ ವರ್ಗವು ಇಲ್ಲಿ ಈ ಆರರ ವರ್ಗವಾಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡಿಕೊಳ್ಳೋಣ. ಆರು ಒಂದಲೇ ಆರು, ಆರಾರ್ಲೆ ಮೂವತ್ತಾರು ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಒಂದು ಭಾಗಿಸು ಆರನ್ನು ಇದ್ದಾಗೆ ಬರೆದುಕೊಳ್ಳೋಣ, ಇಪ್ಪತ್ತೆರಡು ಭಾಗಿಸು ಏಳನ್ನು ಇದ್ದಾಗೆ ಬರೆದುಕೊಳ್ಳೋಣ. ಆರರ ವರ್ಗ ಅಂದರೆ ಆರಾರ್ಲೆ ಮೂವತ್ತಾರು ಆಗುತ್ತದೆ. ಈ ಮೂವತ್ತಾರನ್ನು ಇಲ್ಲಿ ಬರೆದುಕೊಳ್ಳೋಣ. ಆರು ಒಂದಲೇ ಆರು, ಆರಾರ್ಲೆ ಮೂವತ್ತಾರು ಆಗುತ್ತದೆ. ಇಪ್ಪತ್ತೆರಡು ಮತ್ತು ಆರನ್ನು ಗುಣಿಸಿಕೊಂಡಾಗ ಬರುವ ಉತ್ತರ ನೂರ ಮೂವತ್ತೆರಡು ಭಾಗಿಸು ಏಳನ್ನು ಇದ್ದಾಗೆ ಬರೆದುಕೊಳ್ಳೋಣ. ಹೀಗೆ ಬರೆದುಕೊಂಡಾಗ ನಮಗೆ ಬೇಕಾಗಿರುವ ಪ್ರಶ್ನೆಯಲ್ಲಿ ಕಂಡುಹಿಡಲಿಕ್ಕೆ ಹೇಳಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಲ್ಲಿ ನೂರ ಮೂವತ್ತೆರಡು ಭಾಗಿಸು ಏಳು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹಾಗೆ ನಾವೀಗ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಪರಿಧಿಯು ಇಪ್ಪತ್ತೆರಡು ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಪ್ರಶ್ನೆಯಲ್ಲಿ ನಮಗೆ ಪರಿಧಿಯ ಅಳತೆ ಇಪ್ಪತ್ತೆರಡು ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೃತ್ತ ಚತುರ್ಥಕದ ಭಾಗ ಎಂದರೆ ಒಂದು ವೃತ್ತವನ್ನು ಈ ರೀತಿ ನಾಲ್ಕು ಸಮನಾದ ಭಾಗಗಳಾಗಿ ಮಾಡಿದಾಗ ಅದರಲ್ಲಿರುವ ಒಂದು ಭಾಗವೇ ವೃತ್ತ ಚತುರ್ಥಕದ ಒಂದು ಭಾಗವಾಗಿರುತ್ತದೆ. ಸೊ ಇಲ್ಲಿ ನೀವು ಗಮನಿಸಿದಾಗ ಇಲ್ಲಿ ನಾಲ್ಕು ವೃತ್ತ ಚತುರ್ಥಕದ ಭಾಗಗಳನ್ನು ಗಮನಿಸಬಹುದು. ಸೊ ಹಾಗೆ ಇಲ್ಲಿ ಸ್ಪಷ್ಟವಾಗಿ ಒಂದು ವೃತ್ತ ಚತುರ್ಥಕದ ಭಾಗ ಅಂದರೆ ಅದು ತ್ರಿಜ್ಯಾಂತರ ಖಂಡದ ಭಾಗವಾಗಿದೆ. ಅದೇ ರೀತಿ ಈ ಒಂದು ವೃತ್ತ ಚತುರ್ಥಕದ ಭಾಗದಲ್ಲಿ ಈ ತ್ರಿಜ್ಯಗಳ ನಡುವಿನ ಕೋನ ಯಾವಾಗಲೂ ಏನಾಗಿರ್ತದೆ ಅಂದರೆ ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಸೊ ಹಾಗಾಗಿ ಈ ಒಂದು ವೃತ್ತ ಚತುರ್ಥಕದ ಭಾಗ ಅಥವಾ ತ್ರಿಜ್ಯಾಂತರ ಖಂಡದ ಈ ಭಾಗದಲ್ಲಿ ಈ ತ್ರಿಜ್ಯಾಂತರ ಖಂಡದ ಕೋನವು ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಅದರ ಪ್ರಶ್ನೆಯಲ್ಲಿ ನಮಗೆ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣ ಅಂದರೆ ಅದು ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆ ತೊಂಬತ್ತು ಡಿಗ್ರಿ ಇರುವಂಥ ಒಂದು ತ್ರಿಜ್ಯಾಂತರ ಖಂಡದ ಭಾಗದ ವಿಸ್ತೀರ್ಣವಾಗಿದೆ. ಸೊ ಹಾಗಾಗಿ ಇಲ್ಲಿ ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆ ತೊಂಬತ್ತು ಡಿಗ್ರಿ ಇರುವಂಥ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದ್ರೆ ನಾವು ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿದಂಗೆ ಆಗ್ತದೆ. ಸೊ ನಮಗೆ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣ ಅಥವಾ ಒಂದು ತ್ರಿಜ್ಯಾಂತರ ಖಂಡದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಅಳತೆಯ ಅಗತ್ಯ ಇರುತ್ತದೆ. ಅದಕ್ಕೋಸ್ಕರ ನಾವು ಪ್ರಶ್ನೆಯಲ್ಲಿ ನೀಡಿರುವ ಈ ದತ್ತಾಂಶ, ಈ ವೃತ್ತದ ಪರಿಧಿಯ ಅಳತೆ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತೆರಡು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರಲ್ವ, ಈ ದತ್ತಾಂಶವನ್ನು ಬಳಸಿಕೊಂಡು ಈ ವೃತ್ತದಲ್ಲಿರುವ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಅಳತೆಯನ್ನು ಕಂಡುಹಿಡಿಯೋಣ. ಪ್ರಶ್ನೆಯಲ್ಲಿ ನಮಗೆ ವೃತ್ತ ಪರಿಧಿಯ ಅಳತೆಯನ್ನು ಇಪ್ಪತ್ತೆರಡು ಸೆಂಟಿಮೀಟರ್ ಆಗಿ ಕೊಟ್ಟಿರೋದ್ರಿಂದ ಪರಿಧಿಯ ಸೂತ್ರವು ಎರಡು ಫೈ ಆರ್ ಆಗಿರೋದ್ರಿಂದ ನಾವಿಲ್ಲಿ ಪರಿಧಿ is equal to ಎರಡು phi r is equal to ಎರಡು ಇಪ್ಪತ್ತೆರಡು ಸೆಂಟಿಮೀಟರ್ ಅಂತ ಬರೆದುಕೊಳ್ಳೋಣ. ಸೊ ನಾವಿಲ್ಲಿ ಕಂಡುಹಿಡಿಬೇಕಾಗಿದ್ದು ವೃತ್ತದ ತ್ರಿಜ್ಯ ಆರ್ನ ಬೆಲೆ. ಹಾಗಾಗಿ ಈ ಆರನ್ನು ಎಡಭಾಗದಲ್ಲಿ ಇದ್ದ ಹಾಗೆ ಇಟ್ಟುಕೊಂಡು ಅದರ ಆರ್ನ ಜೊತೆಗಿರುವ ಅಥವಾ ಆರ್ಗೆ ಗುಣಿಸಲ್ಪಟ್ಟ ಎರಡು ಫೈಯನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಗುಣಿಸು ಎರಡು ಫೈ ಬಲಭಾಗಕ್ಕೆ ಬಂದು ಭಾಗಿಸು ಎರಡು ಫೈ ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಇಪ್ಪತ್ತೆರಡು ಭಾಗಿಸು ಎರಡನ್ನು ಇದ್ದಾಗೆ ಇಟ್ಕೊಳ್ಳೋಣ. ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳನ್ನು ಆದೇಶಿಸಿಕೊಳ್ಳೋಣ. ಸೊ ಇಪ್ಪತ್ತೆರಡು ಇಪ್ಪತ್ತೆರಡು ಇಲ್ಲಿ ಕ್ಯಾನ್ಸಲ್ ಆಗ್ತದೆ. ಏನು ಉಳಿತದಂದರೆ ಈ ಏಳು ಅಂಶಕ್ಕೆ ಹೋಗಿ ಏಳು ಭಾಗಿಸು ಛೇದದಲ್ಲಿ ಎರಡು ಇದ್ದ ಹಾಗೆ ಉಳಿಯುತ್ತದೆ. ಆದ್ದರಿಂದ ಇಲ್ಲಿ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಒಂದು ಅಳತೆಯು ಏಳು ಭಾಗಿಸು ಎರಡು ಸೆಂಟಿಮೀಟರ್ ಆಗುತ್ತದೆ. ಹೀಗೆ ನಾವು ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಅಳತೆಯನ್ನು ಕಂಡುಹಿಡಿದ ನಂತರ ನಾವೀಗ ಪ್ರಶ್ನೆಯಲ್ಲಿ ಕೇಳಿರುವ ಒಂದು ವೃತ್ತಚತುರ್ಥಕದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈಗಾಗಲೇ ನಿಮಗೆ ಹೇಳಿದ ಹಾಗೆ ಒಂದು ವೃತ್ತಚತುರ್ಥಕದ ಭಾಗದ ವಿಸ್ತೀರ್ಣ ಅಂದರೆ ಅದು ತ್ರಿಜ್ಯಾಂತರ ಖಂಡದ ಕೋನ ತೊಂಬತ್ತು ಡಿಗ್ರಿ ಇರುವಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು ಥೀಟಾ ಭಾಗಿಸು ಮುನ್ನೂರ ಅರವತ್ತು degree into phi r square ಆಗಿದೆ. ಈ ಸೂತ್ರದಲ್ಲಿ ನಾವೀಗ ಥೀಟಾ, ಫೈ ಮತ್ತು ಆರ್ನ ಬೆಲೆಗಳನ್ನು ಆದೇಶಿಸೋಣ. ಥೀಟಾದ ಬೆಲೆ ಎಷ್ಟಿದೆ? ತೊಂಬತ್ತು ಡಿಗ್ರಿ ಇದೆ. ಥೀಟಾದ ಜಾಗದಲ್ಲಿ ತೊಂಬತ್ತನ್ನು ಬರೆದುಕೊಳ್ಳೋಣ. ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿಯನ್ನು ಇದ್ದಾಗೆ ಬರೆದುಕೊಳ್ಳೋಣ. ಇಂಟು ಇಂಟು ಫೈನ ಬೆಲೆಯನ್ನು ಇಪ್ಪತ್ತೆರಡು ಭಾಗಿಸು ಏಳಾಗಿ ಬರೆಯೋಣ. ಅದೇ ರೀತಿ ಆರ್ನ ಬೆಲೆಯನ್ನು ನಾವು ಈಗಾಗಲೇ ಕಂಡುಹಿಡಿದಿದ್ದೇವೆ. ಆರ್ನ ಬೆಲೆ ಎಷ್ಟಿದೆ? ಏಳು ಭಾಗಿಸು ಎರಡು ಇರೋದ್ರಿಂದ ಆರ್ನ ಸ್ಥಾನದಲ್ಲಿ ಏಳು ಭಾಗಿಸು ಎರಡನ್ನು ಆದೇಶಿಸಿದಾಗ ಆರ್ದ ವರ್ಗವು ಏಳು ಭಾಗಿಸು ಎರಡರ ಸಂಪೂರ್ಣ ವರ್ಗವಾಗುತ್ತದೆ. ಮುಂದಿನ ಹಂತದಲ್ಲಿ ಇದನ್ನು ಸಂಕ್ಷೇಪಿಸಿ ಬರೆಯಬೇಕು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡಿರಿ, ನಾ ಒಂಬತ್ತೊಂದಲೇ ಒಂಬತ್ನಾಲ್ಕಲೆ ಮೂವತ್ತಾರು ಆಗುತ್ತದೆ. ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಒಂದು ಭಾಗಿಸು ಎರಡನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಲ್ಲಿ ಹನ್ನೊಂದು ಭಾಗಿಸು ಏಳು ಉಳಿದಿದೆ. ಏಳು ಭಾಗಿಸು ಎರಡರ ಸಂಪೂರ್ಣ ವರ್ಗ ಅಂದರೆ ಏಳು ಭಾಗಿಸು ಎರಡು ಇಂಟು ಏಳು ಭಾಗಿಸು ಎರಡು ಅಂತ ಬರೆದುಕೊಳ್ಳೋಣ. ಸೊ ಈ ಏಳು ಮತ್ತು ಏಳನ್ನು ಕ್ಯಾನ್ಸಲ್ ಮಾಡಿದಾಗ ಅಂಶದಲ್ಲಿ ಒಂದು ಗುಣಿಸು ಹನ್ನೊಂದು ಗುಣಿಸು ಏಳು, ಹನ್ನೊಂದು ಗುಣಿಸು ಏಳು ಅಂದರೆ ಎಪ್ಪತ್ತೇಳು ಆಗುತ್ತದೆ. ಭಾಗಿಸು ಛೇದದಲ್ಲಿ ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು ಆಗುತ್ತದೆ. ಆದ್ದರಿಂದ ಪ್ರಶ್ನೆಯಲ್ಲಿ ಕೇಳಿರುವ ಒಂದು ವೃತ್ತಚತುರ್ಥಕದ ಭಾಗದ ವಿಸ್ತೀರ್ಣವು ಇಲ್ಲಿ ಎಪ್ಪತ್ತೇಳು ಭಾಗಿಸು ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ನಾವೀಗ ಮೂರನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಪ್ರಶ್ನೆಯು ಈ ವರ್ಷದ ಎಲ್ ಬಿ ಎ ಕ್ವಶನ್ಸ್ಗಳಲ್ಲೂ ಸಹ ಮೂರು ಮಾರ್ಕ್ಸ್ಗೆ ಕೇಳಲಾಗಿದೆ. ಹಾಗಾಗಿ ಈ ಪ್ರಶ್ನೆಯು ಈ ವರ್ಷದ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಯಾಗಿದೆ. ಪ್ರಶ್ನೆಯನ್ನು ನೋಡೋಣ. ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದವು ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ಐದು ನಿಮಿಷಗಳಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದ್ಕೊಂಡು ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ನೀಡಿದಂಥ ಪ್ರಶ್ನೆಗೆ ಉತ್ತರಿಸಲು ನಾವು ಒಂದು ಚಿತ್ರವನ್ನು ಬಿಡಿಸಿಕೊಳ್ಳೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದವನ್ನು ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಗಡಿಯಾರವು ವೃತ್ತಾಕಾರದಲ್ಲಿರುತ್ತದೆ. ಸೊ ಈ ವೃತ್ತಾಕಾರದ ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ ಅಂದರೆ ಅದು ಅದು ಈ ವೃತ್ತಾಕಾರ ಗಡಿಯಾರದ ಒಂದು ತ್ರಿಜ್ಯ ಎಂದು ಭಾವಿಸೋಣ.
ಸೊ ಪ್ರಶ್ನೆಯಲ್ಲಿ ನಮಗೆ ಈ ಹದಿನಾಲ್ಕು ಸೆಂಟಿಮೀಟರ್ ಉದ್ದದ ನಿಮಿಷದ ಮುಳ್ಳು ಅಂದರೆ ಈ ತ್ರಿಜ್ಯವು ಐದು ನಿಮಿಷಗಳಲ್ಲಿ ಕ್ರಮಿಸಿದ ದೂರವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಈ ನಿಮಿಷದ ಮುಳ್ಳು ಒಂದು ವೇಳೆ ಗಡಿಯಾರದಲ್ಲಿ ಐದರ ಮೇಲಿದ್ದರೆ ಇದು ಐದು ನಿಮಿಷಗಳ ನಂತರ ಗಡಿಯಾರದಲ್ಲಿ ಆರು ಮೇಲೆ ಬಂದಿರ್ತದೆ. ಸೊ ಈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಅಂದರೆ ಇಲ್ಲಿ ನಿಮಿಷದ ಮುಳ್ಳು ಐದರಿಂದ ಆರಕ್ಕೆ ಬಂದಾಗ ಇದು ಕ್ರಮಿಸಿದ ಅಷ್ಟು ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಸ್ಪಷ್ಟವಾಗಿ ಈ ಗಡಿಯಾರದ ನಿಮಿಷದ ಮುಳ್ಳು ಐದರಿಂದ ಆರಕ್ಕೆ ಬಂದಾಗ ಇದು ಕ್ರಮಿಸಿದ ವಿಸ್ತೀರ್ಣ ಅಂದರೆ ಅದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವಾಗಿದೆ. ಹಾಗಾಗಿ ನಾವಿಲ್ಲಿ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದ್ರೆ ನಮಗೆ ಐದು ನಿಮಿಷಗಳಲ್ಲಿ ಈ ನಿಮಿಷದ ಮುಳ್ಳು ಕ್ರಮಿಸಿದ ವಿಸ್ತೀರ್ಣ ಸಿಗುತ್ತದೆ. ಹಾಗಾಗಿ ನಾವು ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶವನ್ನು ಒಂದೊಂದಾಗಿ ಬರೆದುಕೊಳ್ಳೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ಈ ವೃತ್ತಾಕಾರದ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದವನ್ನು ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆದರೆ ಈ ವೃತ್ತಾಕಾರದ ಗಡಿಯಾರದ ನಿಮಿಷದ ಮುಳ್ಳಿನ ಉದ್ದವನ್ನು ನಾವಿಲ್ಲಿ ತ್ರಿಜ್ಯವಾಗಿ ತೆಗೆದುಕೊಂಡಿರೋದ್ರಿಂದ ನಾವಿಲ್ಲಿ ತ್ರಿಜ್ಯ ಆರ್ is equal to ಹದಿನಾಲ್ಕು ಸೆಂಟಿಮೀಟರ್ ಎಂದು ಬರೆದುಕೊಳ್ಳೋಣ. ಹಾಗೆ ಒಂದು ನಿಮಿಷದ ಮುಳ್ಳು ಒಂದು ಗಂಟೆಯಲ್ಲಿ ಈ ರೀತಿಯಾಗಿ ಪೂರ್ಣವಾಗಿ ಸುತ್ತಿದಾಗ ಇದು ಉಂಟು ಮಾಡುವ ಕೋನ ಎಷ್ಟಾಗ್ತದೆ ಅಂದರೆ ಒಂದು ಪೂರ್ಣ ಕೋನ ಅಥವಾ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ನಿಮಿಷದ ಮುಳ್ಳು ಒಂದು ಗಂಟೆಯಲ್ಲಿ ಸುತ್ತುವ ಕೋನ ಮುನ್ನೂರ ಅರವತ್ತು ಡಿಗ್ರಿ ಎಂದು ಬರೆದುಕೊಳ್ಳೋಣ. ಸೊ ಆದರೆ ನಾವಿಲ್ಲಿ ಕಂಡುಹಿಡಿಯಬೇಕಾಗಿದ್ದು ಈ ನಿಮಿಷದ ಮುಳ್ಳು ಐದು ನಿಮಿಷ ಕ್ರಮಿಸಿದಾಗ ಅದು ಈ ವೃತ್ತಾಕಾರದ ಗಡಿಯಾರದ ಕೇಂದ್ರದಲ್ಲಿ ಉಂಟು ಮಾಡುವಂಥ ಕೋನ ಅಂದರೆ ತ್ರಿಜ್ಯಾಂತರ ಖಂಡದ ಕೋನದ ಅಳತೆ ಥೀಟಾದ ಬೆಲೆ. ಹಾಗಾಗಿ ನಾವಿಲ್ಲಿ ನಿಮಿಷದ ಮುಳ್ಳು ಐದು ನಿಮಿಷದಲ್ಲಿ ಸುತ್ತುವ ಕೋನ ಥೀಟಾ is equal to ಅಂತ ಬರೆದುಕೊಂಡಿದ್ದೇವೆ. ಸೊ ಇಲ್ಲಿ ಥೀಟಾದ ಬೆಲೆ ಅಥವಾ ಈ ತ್ರಿಜ್ಯಾಂತರ ಖಂಡದ ಕೋನವನ್ನು ಕಂಡುಹಿಡಿಯಬೇಕಾದ್ರೆ ನಾವು ಈ ನಿಮಿಷದ ಮುಳ್ಳು ಒಂದು ಸುತ್ತು ಸುತ್ತಿದಾಗ ಉಂಟಾಗುವ ಕೋನ ಪೂರ್ಣ ಕೋನದ ಅಳತೆ ಮುನ್ನೂರ ಅರವತ್ತು ಡಿಗ್ರಿಗೆ ಒಂದು ತಾಸಂದರೆ ಎಷ್ಟು ನಿಮಿಷ ಹೇಳ್ರಿ, ಅರವತ್ತು ನಿಮಿಷದಿಂದ ಭಾಗಿಸ್ಕೊಳ್ಬೇಕು. ಇಂಟು ಈ ನಿಮಿಷದ ಮುಳ್ಳು ಐದು ನಿಮಿಷಗಳ ಕಾಲ ಕ್ರಮಿಸಿರೋದ್ರಿಂದ ಗುಣಿಸು ಐದು ಅಂತ ಬರೆದುಕೊಂಡಾಗ ಸೊ ಇದು ಮುನ್ನೂರ ಅರವತ್ತು ಭಾಗಿಸು ಅರವತ್ತು ಡಿಗ್ರಿ ಗುಣಿಸು ಐದು ಆಗುತ್ತದೆ. ಸೊ ಈ ಬೆಲೆಯೇ ಇಲ್ಲಿ ತ್ರಿಜ್ಯಾಂತರ ಖಂಡ ಥೀಟಾದ ಬೆಲೆಯಾಗಿರುತ್ತದೆ. ನಾವೀಗ ಇದನ್ನು ಸಂಕ್ಷೇಪಿಸಿಕೊಳ್ಳೋಣ. ಸೊನ್ನೆ ಸೊನ್ನೆ ತೆಗೆಯೋಣ. ಆರು ಒಂದಲೇ ಆರು, ಆರಾರಲೆ ಮೂವತ್ತಾರು ಆಗುತ್ತದೆ. ಆರು ಗುಣಿಸು ಐದು ಮೂವತ್ತು ಡಿಗ್ರಿ ಆಗುತ್ತದೆ. ಆದ್ದರಿಂದ ಇಲ್ಲಿ ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆ ಮೂವತ್ತು ಡಿಗ್ರಿ ಆಗುತ್ತದೆ. ಸೊ ಹೀಗೆ ನಾವು ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಆರ್ನ ಬೆಲೆ, ಅದೇ ರೀತಿ ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆಯನ್ನು ಕಂಡುಹಿಡಿದ ನಂತರ ನಾವೀಗ ಈ ವೃತ್ತಾಕಾರದ ಗಡಿಯಾರದಲ್ಲಿ ನಿಮಿಷದ ಮುಳ್ಳು ಐದು ನಿಮಿಷಗಳಲ್ಲಿ ಕ್ರಮಿಸಿದ ವಿಸ್ತೀರ್ಣ ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ.
ಸೊ ಹಾಗಾಗಿ ನಾನಿಲ್ಲಿ ನಿಮಿಷದ ಮುಳ್ಳು ಐದು ನಿಮಿಷಗಳಲ್ಲಿ ಕ್ರಮಿಸಿದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಬರೆದುಕೊಂಡಿದ್ದೇನೆ, ಯಾಕಂದರೆ ಎರಡು ಒಂದೇ ಆಗಿದೆ. ಸೊ ನಾವೀಗ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಥೀಟಾ ಭಾಗಿಸು ಮುನ್ನೂರ ಅರವತ್ತು degree into five R square ಅನ್ನು ಬರೆದುಕೊಳ್ಳೋಣ. ಸೊ ಥೀಟಾದ ಬೆಲೆ ಮೂವತ್ತು ಡಿಗ್ರಿ ಆಗಿರುವುದರಿಂದ ಥೀಟಾದ ಸ್ಥಾನದಲ್ಲಿ ಮೂವತ್ತನ್ನು ಆದೇಶಿಸೋಣ, ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಇಂಟು ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳನ್ನು ಬರೆದುಕೊಳ್ಳೋಣ ಇಂಟು ಆರ್. ಈ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಒಂದು ಅಳತೆ ಹದಿನಾಲ್ಕು ಸೆಂಟಿಮೀಟರ್ ಆಗಿರೋದ್ರಿಂದ ಆರ್ನ ಸ್ಥಾನದಲ್ಲಿ ಹದಿನಾಲ್ಕನ್ನು ಆದೇಶಿಸಿದಾಗ ಆರ್ದ ವರ್ಗವು ಹದಿನಾಲ್ಕರ ವರ್ಗವಾಗುತ್ತದೆ. ಈ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡೋಣ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು, ಮೂರು ಎರಡಲೆ ಆರು ಆಗುತ್ತದೆ. ಎರಡು ಆರ್ಲೆ ಹನ್ನೆರಡು, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು ಆಗುತ್ತದೆ. ಮುಂದಿನ ಹಂತದಲ್ಲಿ ಹನ್ನೊಂದು ಭಾಗಿಸು ಛೇದದಲ್ಲಿರುವ ಆರು ಗುಣಿಸು ಏಳನ್ನು ಇದ್ದಾಗೆ ಬರೆದುಕೊಳ್ಳೋಣ ಇಂಟು ಹದಿನಾಲ್ಕರ ವರ್ಗ ಅಂದರೆ ಹದಿನಾಲ್ಕು ಗುಣಿಸು ಹದಿನಾಲ್ಕು ಆಗುತ್ತದೆ. ಏಳು ಒಂದ್ಲೆ ಏಳು, ಏಳು ಎರಡಲೆ ಹದಿನಾಲ್ಕು ಆಗುತ್ತದೆ. ಎರಡು ಒಂದ್ಲೆ ಎರಡು, ಎರಡು ಮೂರಲೆ ಆರು ಆಗುತ್ತದೆ. ಹನ್ನೊಂದು ಮತ್ತು ಹದಿನಾಲ್ಕನ್ನು ಗುಣಿಸಿಕೊಂಡಾಗ ಬರುವಂಥ ಉತ್ತರ ನೂರ ಐವತ್ನಾಲ್ಕು ಭಾಗಿಸು ಛೇದದಲ್ಲಿ ಎಷ್ಟಿದೆ ಮೂರು ಮಾತ್ರ ಇರೋದ್ರಿಂದ ಛೇದದಲ್ಲಿ ಮೂರನ್ನು ಬರೆದುಕೊಂಡಾಗ ಇದರ ಸಂಕ್ಷಿಪ್ತ ರೂಪವು ನೂರ ಐವತ್ನಾಲ್ಕು ಭಾಗಿಸು ಮೂರು ಆಗುತ್ತದೆ. ಸೊ ಆದ್ದರಿಂದ ನಿಮಿಷದ ಮುಳ್ಳು ಐದು ನಿಮಿಷಗಳಲ್ಲಿ ಕ್ರಮಿಸಿದ ವಿಸ್ತೀರ್ಣವು ಇಲ್ಲಿ ನೂರ ಐವತ್ನಾಲ್ಕು ಭಾಗಿಸು ಮೂರು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹಾಗೆ ನಾವೀಗ ನಾಲ್ಕನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಹತ್ತು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿನ ಒಂದು ಜಾವು ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತದೆ. ಜಾದಿಂದ ಉಂಟಾದ ಇಲ್ಲಿ ನಮಗೆ ಎರಡು ಉಪಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಉಪಪ್ರಶ್ನೆಯಲ್ಲಿ ಲಘು ವೃತ್ತಖಂಡ, ಎರಡನೇ ಉಪಪ್ರಶ್ನೆಯಲ್ಲಿ ಅಧಿಕ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಈ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಆಗಲಿ ಲಘು ವೃತ್ತಖಂಡದ ವಿಸ್ತೀರ್ಣವಾಗಲಿ ನಾವು ಕಂಡುಹಿಡಿಬೇಕಾದ್ರೆ ನಾವು ಬಳಸಬೇಕಾದ ಫೈನ ಬೆಲೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಫೈನ ಬೆಲೆ ಮೂರು ಬಿಂದು ಒಂದು ನಾಲ್ಕನ್ನು ಬಳಸಿ ಅಂತ ಹೇಳಿದ್ದಾರೆ. ಸೊ ಮೊದಲಿಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಬಳಸಿಕೊಂಡು ಒಂದು ಚಿತ್ರವನ್ನು ಬಿಡಿಸಿಕೊಳ್ಳಬೇಕು. ಸೊ ಚಿತ್ರದಲ್ಲಿ ನಾನು ಓ ಕೇಂದ್ರ ಇರುವ ವೃತ್ತವನ್ನು ಬಿಡಿಸಿಕೊಂಡಿದ್ದೇನೆ. ಪ್ರಶ್ನೆಯಲ್ಲಿ ನಮಗೆ ಈ ವೃತ್ತದ ತ್ರಿಜ್ಯವನ್ನು ಹತ್ತು ಸೆಂಟಿಮೀಟರ್ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ ಓ ಎ ಮತ್ತು ಓ ಬಿ ತ್ರಿಜ್ಯಗಳ ಅಳತೆಗಳು ಹತ್ತು ಸೆಂಟಿಮೀಟರ್ ಆಗಿರುತ್ತವೆ. ಹಾಗೆ ಇಲ್ಲಿ ಜ ಎ ಬಿ ಆಗಿದೆ. ಈ ಜ ಎ ಬಿಯು ವೃತ್ತ ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನು ಉಂಟು ಮಾಡುತ್ತದೆ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ ಕೋನ ಎ ಒ ಬಿ ಅಥವಾ ತ್ರಿಜ್ಯಾಂತರ ಖಂಡ ಎ ಒ ಬಿ ಕೋನದ ಅಳತೆಯು ತೊಂಬತ್ತು ಡಿಗ್ರಿ ಆಗುತ್ತದೆ. ಸೊ ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ವೃತ್ತದ ತ್ರಿಜ್ಯ ಹತ್ತು ಸೆಂಟಿಮೀಟರ್ ಆಗಿರೋದ್ರಿಂದ ನಾವಿಲ್ಲಿ ತ್ರಿಜ್ಯ ಆರ್ is equal to ಹತ್ತು ಸೆಂಟಿಮೀಟರ್ ಅಂತ ಬರೆದುಕೊಳ್ಳೋಣ. ಸೊ ಮೊದಲಿಗೆ ನಾವು ಉಪಪ್ರಶ್ನೆ ಎರಡರಲ್ಲಿ ನೀಡಿರುವ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ಎ ಒ ಬಿ ಅಂದರೆ ಈ ಭಾಗ ಅಂದರೆ ಲಘು ತ್ರಿಜ್ಯಾಂತರ ಖಂಡ, ಹಾಗೆ ಎ ಒ ಬಿಯ ಈ ಭಾಗ ಏನಾಗಿರ್ತದೆ ಅಂದರೆ ವೃತ್ತದಲ್ಲಿ ಅಧಿಕ ತ್ರಿಜ್ಯಾಂತರ ಖಂಡದ ಭಾಗವಾಗಿದೆ. ಸೊ ನಾವು ಮೊದಲಿಗೆ ಈ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನಮಗೆ ಅಧಿಕ ತ್ರಿಜ್ಯಾಂತರ ಖಂಡದ ಕೋನ ಎ ಒ ಬಿ ಅಂದರೆ ಈ ಕೋನದ ಅಳತೆಯ ಅಗತ್ಯ ಇದೆ. ಹಾಗಾಗಿ ಅಧಿಕ ತ್ರಿಜ್ಯಾಂತರ ಖಂಡದ ಕೋನ ಅಂತ ಇಲ್ಲಿ ಬರೆದುಕೊಂಡಿದ್ದೇನೆ. ಈ ಅಧಿಕ ತ್ರಿಜ್ಯಾಂತರ ಖಂಡದ ಕೋನವನ್ನು ಕಂಡುಹಿಡಿಬೇಕಾದ್ರೆ ನಾವು ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಅಂದರೆ ಪೂರ್ಣ ಕೋನ ಎಷ್ಟಿದೆ ಮುನ್ನೂರ ಅರವತ್ತು ಡಿಗ್ರಿ. ಈ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಲಘು ತ್ರಿಜ್ಯಾಂತರ ಖಂಡದ ಕೋನ ತೊಂಬತ್ತು ಡಿಗ್ರಿಯನ್ನು ಕಳೆದುಕೊಳ್ಬೇಕು.
ಸೊ ಹೀಗೆ ಕಳೆದುಕೊಂಡಾಗ ಅಂದರೆ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ತೊಂಬತ್ತು ಡಿಗ್ರಿಯನ್ನು ಕಳೆದಾಗ ಬರುವ ಉತ್ತರ ಎರಡುನೂರ ಎಪ್ಪತ್ತು ಡಿಗ್ರಿ. ಈ ಎರಡುನೂರ ಎಪ್ಪತ್ತು ಡಿಗ್ರಿಯೇ ಈ ಅಧಿಕ ತ್ರಿಜ್ಯಾಂತರ ಖಂಡದ ಕೋನವಾಗಿದೆ. ಸೊ ಹೀಗೆ ನಾವು ಅಧಿಕ ತ್ರಿಜ್ಯಾಂತರ ಖಂಡದ ಕೋನದ ಅಳತೆ ಎರಡುನೂರ ಎಪ್ಪತ್ತು ಡಿಗ್ರಿಯನ್ನು ಕಂಡುಹಿಡಿದ ನಂತರ ನಾವೀಗ ಈ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಈ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು ಅಧಿಕ ತ್ರಿಜ್ಯಾಂತರ ಖಂಡದ ಕೋನ ಎರಡುನೂರ ಎಪ್ಪತ್ತು ಭಾಗಿಸು ಮುನ್ನೂರ ಅರವತ್ತು degree into pi r square ಆಗುತ್ತದೆ. ಇಲ್ಲಿ ನಾವು ಅಧಿಕ ತ್ರಿಜ್ಯಾಂತರ ಖಂಡದ ಕೋನ ಎರಡುನೂರ ಎಪ್ಪತ್ತರ ಬದಲಿಗೆ ಈ ಸೂತ್ರದಲ್ಲಿ ಥೀಟಾವನ್ನು ಆದೇಶಿಸಿ ಮುಂದಿನ ಹಂತದಲ್ಲಿ ಅಧಿಕ ತ್ರಿಜ್ಯಾಂತರ ಖಂಡದ ಕೋನ ಎರಡುನೂರ ಎಪ್ಪತ್ತು ಡಿಗ್ರಿ ಅಂತ ಬರೀಬಹುದು. ನಾನಿಲ್ಲಿ ನೇರವಾಗಿ ಅಧಿಕ ತ್ರಿಜ್ಯಾಂತರ ಖಂಡದ ಕೋನ ಎರಡುನೂರ ಎಪ್ಪತ್ತನ್ನು ಥೀಟಾದ ಸ್ಥಾನದಲ್ಲಿ ಆದೇಶಿಸಿ ಈ ಸೂತ್ರವನ್ನು ಬರೆದಿದ್ದೇನೆ. ಸೊ ನಾವೀಗ ಇದನ್ನು ಸಂಕ್ಷೇಪಿಸೋಣ. ಸೊನ್ನೆ ಮತ್ತು ಸೊನ್ನೆಯನ್ನು ತೆಗೆಯೋಣ. ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು ಆಗುತ್ತದೆ. ಸೊ ಇದನ್ನು ಸಂಕ್ಷೇಪಿಸಿದಾಗ ಎಷ್ಟು ಉಳಿಯುತ್ತದೆ? ಮೂರು ಭಾಗಿಸು ನಾಲ್ಕು ಉಳಿಯುತ್ತದೆ. ಇಂಟು ಫೈನ ಬೆಲೆಯನ್ನು ನಮಗೆ ಮೂರು ಬಿಂದು ಒಂದು ನಾಲ್ಕು ಬಳಸಿ ಅಂತ ಹೇಳಿರೋದ್ರಿಂದ ಫೈನ ಸ್ಥಾನದಲ್ಲಿ ನೀಡಿದ ಫೈನ ಬೆಲೆ ಮೂರು ಬಿಂದು ಒಂದು ನಾಲ್ಕನ್ನು ಆದೇಶಿಸೋಣ. ಇಂಟು ಆರ್ ಅಂದರೆ ಈ ವೃತ್ತದ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟರ್ ಅಂತ ಕೊಟ್ಟಿರೋದ್ರಿಂದ ಆರ್ನ ಸ್ಥಾನದಲ್ಲಿ ಹತ್ತನ್ನು ಆದೇಶಿಸಿದಾಗ ಆರದ ವರ್ಗವು ಹತ್ತರ ವರ್ಗವಾಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಮೂರು ಭಾಗಿಸು ನಾಲ್ಕು ಇಂಟು ಮೂರು ಬಿಂದು ಒಂದು ನಾಲ್ಕನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಂಟು ಹತ್ತರ ವರ್ಗ ಅಂದರೆ ಹತ್ತು ಗುಣಿಸು ಹತ್ತು ನೂರು ಆಗುತ್ತದೆ. ನಾನೀಗ ಈಗ ಈ ನೂರಕ್ಕೆ ನಾಲ್ಕರಿಂದ ಭಾಗಿಸ್ಕೊಳ್ತಾ ಇದ್ದೇನೆ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೆ ಎಂಟು ಆಗುತ್ತದೆ. ಇಲ್ಲಿ ಶೇಷ ಎರಡು ಉಳಿಯುತ್ತದೆ. ಅಂದರೆ ಹತ್ತರಲ್ಲಿ ಎಂಟನ್ನು ಕಳೆದಾಗ ಎರಡು ಉಳಿಯುತ್ತದೆ. ಎರಡು ಮತ್ತು ಸೊನ್ನೆ ಇಪ್ಪತ್ತು ಆಗುತ್ತದೆ. ನಾಲ್ಕೈಲಿ ಇಪ್ಪತ್ತು ಆಗುತ್ತದೆ. ಸೊ ಈ ಮೂರು ಮೂರು ಬಿಂದು ಒಂದು ನಾಲ್ಕು ಮತ್ತು ಇಪ್ಪತ್ತೈದನ್ನು ಗುಣಿಸಿಕೊಂಡಾಗ ಬರುವ ಉತ್ತರ ಎರಡುನೂರ ಮೂವತ್ತೈದು ಬಿಂದು ಐದು ಆಗುವುದರಿಂದ ವೃತ್ತದಲ್ಲಿ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಎರಡುನೂರ ಮೂವತ್ತೈದು ಬಿಂದು ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹೀಗೆ ನಾವು ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದ ನಂತರ ನಾವೀಗ ಈ ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಈ ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾದ್ರೆ ನಾವು ಈ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಮೊದಲಿಗೆ ಕಂಡುಹಿಡ್ಕೊಳ್ಬೇಕು. ಸೊ ಈ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು ಲಘು ತ್ರಿಜ್ಯಾಂತರ ಖಂಡದ ಕೋನ ಎಷ್ಟಿದೆ ಇಲ್ಲಿ ತೊಂಬತ್ತು ಡಿಗ್ರಿ ಇರೋದ್ರಿಂದ ತೊಂಬತ್ತು ಡಿಗ್ರಿ ಭಾಗಿಸು ಮುನ್ನೂರ ಅರವತ್ತು degree into pi r square ಆಗುತ್ತದೆ. ಇದೇ ಸೂತ್ರವನ್ನು ಬರೀಬೇಕು. ಇಲ್ಲಿ ನಾವು ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದ್ವಿ. ಅದಕ್ಕಾಗಿ ಅಧಿಕ ತ್ರಿಜ್ಯಾಂತರ ಖಂಡದ ಕೋನವನ್ನು ಎರಡುನೂರ ಎಪ್ಪತ್ತಂತ ಅಂಶದಲ್ಲಿ ಬರೆದುಕೊಂಡಿದ್ವಿ. ಇಲ್ಲಿ ನಾವು ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಲಿಕ್ಕೆ ಹೊರಟಿದ್ದೇವೆ. ಹಾಗಾಗಿ ಇಲ್ಲಿ ಅಂಶದಲ್ಲಿ ನಾವು ಲಘು ತ್ರಿಜ್ಯಾಂತರ ಖಂಡದ ಕೋನ ತೊಂಬತ್ತು ಡಿಗ್ರಿಯನ್ನು ಬರೆದುಕೊಳ್ಬೇಕು. ಸೊ ಮುಂದಿನ ಹಂತದಲ್ಲಿ ಇದನ್ನು ನಾವು ಸಂಕ್ಷೇಪಿಸೋಣ. ಸೊನ್ನೆ ಸೊನ್ನೆ ತೆಗೆಯೋಣ. ಒಂಬತ್ತೊಂದಲೇ ಒಂಬತ್ನಾಲ್ಕಲೆ ಮೂವತ್ತಾರು ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಒಂದು ಭಾಗಿಸು ನಾಲ್ಕನ್ನು ಇದ್ದಾಗೆ ಬರೆದುಕೊಳ್ಳೋಣ. ಫೈನ ಬೆಲೆಯನ್ನು ನಮಗೆ ಮೂರು ಬಿಂದು ಒಂದು ನಾಲ್ಕು ಅಂತ ಬಳಸೋ ಬಳಸಿ ಅಂತ ಹೇಳಿರೋದ್ರಿಂದ ಫೈನ ಸ್ಥಾನದಲ್ಲಿ ಮೂರು ಬಿಂದು ಒಂದು ನಾಲ್ಕನ್ನು ಬರೆದುಕೊಳ್ಳೋಣ.
ಆರ್ ಅಂದರೆ ಈ ವೃತ್ತದ ತ್ರಿಜ್ಯ ಹತ್ತು ಸೆಂಟಿಮೀಟರ್ ಆಗಿರೋದ್ರಿಂದ ಆರ್ನ ಸ್ಥಾನದಲ್ಲಿ ಹತ್ತನ್ನು ಆದೇಶಿಸಿದಾಗ ಆರದ ವರ್ಗ ಹತ್ತರ ವರ್ಗವಾಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಒಂದು ಭಾಗಿಸು ನಾಲ್ಕು ಇಂಟು ಮೂರು ಬಿಂದು ಒಂದು ನಾಲ್ಕನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಹತ್ತರ ವರ್ಗ ಹತ್ತು ಗುಣಿಸು ಹತ್ತು ನೂರು ಆಗುತ್ತದೆ. ನೂರಕ್ಕೆ ನಾಲ್ಕರಿಂದ ಭಾಗಿಸಿದಾಗ ಬರುವ ಉತ್ತರ ಎಷ್ಟು? ಇಪ್ಪತ್ತೈದು ಆಗುವುದರಿಂದ ನಾವಿಲ್ಲಿ ಇಪ್ಪತ್ತೈದನ್ನು ಬರೆದುಕೊಳ್ಳೋಣ. ಮುಂದಿನ ಹಂತದಲ್ಲಿ ಮೂರು ಬಿಂದು ಒಂದು ನಾಲ್ಕು ಮತ್ತು ಇಪ್ಪತ್ತೈದನ್ನು ಗುಣಿಸಿಕೊಳ್ಳೋಣ. ಗುಣಿಸಿಕೊಂಡಾಗ ಬರುವ ಉತ್ತರ ಎಪ್ಪತ್ತೆಂಟು ಬಿಂದು ಐದು ಆಗುತ್ತದೆ. ಆದ್ದರಿಂದ ಈ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಲ್ಲಿ ಎಪ್ಪತ್ತೆಂಟು ಬಿಂದು ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹೀಗೆ ನಾವು ಈ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದ ನಂತರ ನಾವೀಗ ಈ ಲಘು ತ್ರಿಜ್ಯಾಂತರ ಖಂಡದಲ್ಲಿರುವ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಯಾವುದೇ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು ಅರ್ಧ ಗುಣಿಸು ಪಾದ ಗುಣಿಸು ಎತ್ತರವಾಗಿರುತ್ತದೆ. ಹಾಗಾಗಿ ಈ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವು ಅರ್ಧ ಗುಣಿಸು ಈ ಲಂಬಕೋನ ತ್ರಿಭುಜದ ಪಾದ ಎ ಒ ಆಗಿ ತೆಗೆದುಕೊಂಡಿದ್ದೇನೆ, ಎಂಟು ಎತ್ತರ ಒ ಬಿ ಆಗಿ ತೆಗೆದುಕೊಂಡಿದ್ದೇನೆ, ಒ ಬಿ ಅಂತ ಬರೆದುಕೊಂಡಿದ್ದೇನೆ. ಇಲ್ಲಿ ನೀವು ಪಾದವನ್ನು ಒ ಬಿ ಆಗಿ ತೆಗೆದುಕೊಳ್ಬೋದು, ಎತ್ತರವನ್ನು ಒ ಎ ಆಗಿ ತೆಗೆದುಕೊಳ್ಬೋದು. ಸೊ ನಾವೀಗ ಈ ಸೂತ್ರದಲ್ಲಿ ಒ ಎ ತ್ರಿಜ್ಯದ ಬೆಲೆ ಹತ್ತು ಹಾಗೆ ಒ ಬಿಯ ಬೆಲೆ ಹತ್ತನ್ನು ಆದೇಶಿಸಿದಾಗ ಇದರ ಮುಂದಿನ ಹಂತವು ಅರ್ಧ ಗುಣಿಸು ಹತ್ತು ಗುಣಿಸು ಹತ್ತು ಆಗುತ್ತದೆ. ಸೊ ನಾವೀಗ ಹತ್ತಕ್ಕೆ ಎರಡರಿಂದ ಭಾಗಿಸಿಕೊಳ್ಳೋಣ. ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು ಆಗುತ್ತದೆ. ಐದು ಗುಣಿಸು ಹತ್ತು ಅಂದರೆ ಐವತ್ತು ಆಗುವುದರಿಂದ ಈ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವು ಇಲ್ಲಿ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹೀಗೆ ನಾವು ಈ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಹಾಗೆ ಈ ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿದ ನಂತರ ನಾವೀಗ ಉಪಪ್ರಶ್ನೆ ಒಂದರಲ್ಲಿ ಕೇಳಿರುವ ಈ ಲಘು ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಕಾಣ್ತಾ ಇದೆಯಲ್ಲ ಲಘು ವೃತ್ತಖಂಡ, ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈ ಲಘು ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನಾವು ಈ ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಕಳೆಯಬೇಕು. ಸೊ ಹಾಗಾಗಿ ನಾನಿಲ್ಲಿ ಲಘು ವೃತ್ತಖಂಡದ ವಿಸ್ತೀರ್ಣ is equals to ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ ಅಂತ ಬರೆದುಕೊಂಡಿದ್ದೇನೆ. ಲಘು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಎಪ್ಪತ್ತೆಂಟು ಬಿಂದು ಐದು ಆಗಿರೋದ್ರಿಂದ ಇದರ ಸ್ಥಾನದಲ್ಲಿ ನಾವು ಎಪ್ಪತ್ತೆಂಟು ಬಿಂದು ಐದನ್ನು ಆದೇಶಿಸಿಕೊಳ್ಳೋಣ. ಮೈನಸ್ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವು ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗಿರೋದ್ರಿಂದ ಲಂಬಕೋನ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ ಸ್ಥಾನದಲ್ಲಿ ಐವತ್ತನ್ನು ಆದೇಶಿಸಬೇಕು. ಎಪ್ಪತ್ತೆಂಟು ಬಿಂದು ಐದು ಮೈನಸ್ ಐವತ್ತು ಅಂದರೆ ಇಪ್ಪತ್ತೆಂಟು ಬಿಂದು ಐದು ಆಗುವುದರಿಂದ ಈ ಲಘು ವೃತ್ತ ಖಂಡದ ವಿಸ್ತೀರ್ಣವು ಇಲ್ಲಿ ಇಪ್ಪತ್ತೆಂಟು ಬಿಂದು ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹಾಗೆ ನಾವೀಗ ಐದನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತದಲ್ಲಿ ಒಂದು ಕಂಸವು ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಉಪಪ್ರಶ್ನೆ ಒಂದರಲ್ಲಿ ಕಂಸದ ಉದ್ದ, ಉಪಪ್ರಶ್ನೆ ಎರಡರಲ್ಲಿ ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡ ಹಾಗೆ ಉಪಪ್ರಶ್ನೆ ಮೂರರಲ್ಲಿ ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಈ ಪ್ರಶ್ನೆಯಲ್ಲಿ ನಮಗೆ ಅಷ್ಟು ಮೂರು ಉಪಪ್ರಶ್ನೆಗಳನ್ನು ನೀಡಿದ್ದಾರೆ. ನಾವೀಗ ಒಂದೊಂದೇ ಉಪಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಯೋಣ. ಅದಕ್ಕಿಂತ ಪೂರ್ವದಲ್ಲಿ ನಾವು ಈ ಪ್ರಶ್ನೆಯನ್ನು ಬಿಡಿಸಲು ಅನುಕೂಲಕರವಾಗುವ ಹಾಗೆ ಒಂದು ಚಿತ್ರವನ್ನು ಬಿಡಿಸಿಕೊಳ್ಳಬೇಕು. ನಾವೀಗ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಆಧಾರದ ಮೇಲೆ ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವುಳ್ಳಂಥ ಓ ಕೇಂದ್ರ ಇರುವ ಒಂದು ವೃತ್ತವನ್ನು ರಚಿಸಿಕೊಳ್ಳೋಣ. ಚಿತ್ರದಲ್ಲಿ ಓ ಎ ಮತ್ತು ಓ ಬಿಗಳು ಇಪ್ಪತ್ತೊಂದು ಸೆಂಟಿಮೀಟರ್ ಅಳತೆಯುಳ್ಳ ತ್ರಿಜ್ಯಗಳಾಗಿವೆ. ಹಾಗೆ ಪ್ರಶ್ನೆಯಲ್ಲಿ ಕಂಸ ಎ ಬಿ, ಚಿತ್ರದಲ್ಲಿ ಕಂಸ ಏನಾಗಿದೆ, ಎ ಬಿ ಆಗಿದೆ. ಈ ಕಂಸ ಎ ಬಿಯು ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ ಅಂತ ಕೊಟ್ಟಿರೋದ್ರಿಂದ ನಾವಿಲ್ಲಿ ಕೋನ ಎ ಒ ಬಿಯನ್ನು ಅರವತ್ತು ಡಿಗ್ರಿ ಅಂತ ಬರೆದುಕೊಳ್ಳೋಣ. ಇಲ್ಲಿ ಕೋನ ಎ ಒ ಬಿಯು ತ್ರಿಜ್ಯಾಂತರ ಖಂಡದ ಕೋನವಾಗಿರುತ್ತದೆ. ನಾವೀಗ ಈ ದತ್ತಾಂಶವನ್ನು ಇಲ್ಲಿ ಬರೆದುಕೊಳ್ಳೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ಈ ವೃತ್ತದ ತ್ರಿಜ್ಯವನ್ನು ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿ ಕೊಟ್ಟಿರೋದ್ರಿಂದ ನಾವಿಲ್ಲಿ ತ್ರಿಜ್ಯ ಆರ್ is equal to ಇಪ್ಪತ್ತೊಂದು ಸೆಂಟಿಮೀಟರ್ ಅಂತ ಬರೆದುಕೊಳ್ಳೋಣ. ಹಾಗೆ ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನ ಅರವತ್ತು ಡಿಗ್ರಿ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ ಅರವತ್ತು ಡಿಗ್ರಿಯು ತ್ರಿಜ್ಯಾಂತರ ಖಂಡದ ಕೋನವಾಗಿರೋದ್ರಿಂದ ನಾವಿಲ್ಲಿ ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆ ಅರವತ್ತು ಡಿಗ್ರಿ ಅಂತ ಬರೆದುಕೊಳ್ಳೋಣ. ಹೀಗೆ ದತ್ತಾಂಶವನ್ನು ಬರೆದುಕೊಂಡ ನಂತರ ನಾವೀಗ ಉಪಪ್ರಶ್ನೆ ಒಂದರಲ್ಲಿ ನಮಗೆ ಕಂಡುಹಿಡಲಿಕ್ಕೆ ಹೇಳಿರುವಂಥ ಕಂಸದ ಉದ್ದವನ್ನು ಕಂಡುಹಿಡಿಯೋಣ. ಇಲ್ಲಿ ಕಂಸ ಅಂದರೆ ಅದು ಎ ಬಿ ಆಗಿದೆ. ಈ ಎ ಬಿ ಕಂಸದ ಉದ್ದವನ್ನು ನಾವೀಗ ಕಂಡುಹಿಡಿಯಬೇಕು. ಸೊ ಕಂಸದ ಉದ್ದವನ್ನು ಕಂಡುಹಿಡಿಯುವ ಸೂತ್ರವು ತ್ರಿಜ್ಯಾಂತರ ಖಂಡದ ಕೋನ ಥೀಟಾ ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಇಂಟು ಎರಡು ಫೈ ಆರ್ ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಥೀಟಾದ ಬೆಲೆ ಅಂದರೆ ತ್ರಿಜ್ಯಾಂತರ ಖಂಡದ ಕೋನದ ಬೆಲೆ ಅರವತ್ತು ಡಿಗ್ರಿ ಆಗಿರೋದ್ರಿಂದ ಥೀಟಾದ ಸ್ಥಾನದಲ್ಲಿ ಅರವತ್ತನ್ನು ಆದೇಶಿಸಿಕೊಳ್ಳೋಣ. ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಇಂಟು ಎರಡು ಗುಣಿಸು ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳನ್ನು ಆದೇಶಿಸಿಕೊಳ್ಳೋಣ. ಯಾಕಂದರೆ ನಮಗೆ ಫೈನ ಬೆಲೆ ನೀಡಿಲ್ಲ, ಹಾಗಾಗಿ ಫೈನ ಬೆಲೆಯನ್ನು ಸಾಮಾನ್ಯವಾಗಿ ನೀಡದೇ ಇದ್ದಾಗ ನಾವು ಮೂರು ಬಿಂದು ಒಂದು ನಾಲ್ಕು ಅಥವಾ ಇಪ್ಪತ್ತೆರಡು ಭಾಗಿಸು ಏಳನ್ನು ಆದೇಶಿಸಿಕೊಳ್ಬೋದು. ನಾನಿಲ್ಲಿ ಕ್ಯಾಲ್ಕುಲೇಷನ್ ಈಸಿ ಆಗಲಿ ಎಂಬ ಉದ್ದೇಶದಿಂದ ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳನ್ನು ಬರೆದುಕೊಂಡಿದ್ದೇನೆ. ಇಂಟು ಆರ್ನ ಬೆಲೆ ನಮಗೆ ಇಪ್ಪತ್ತು ಒಂದು ಸೆಂಟಿಮೀಟರ್ ಆಗಿ ಕೊಟ್ಟಿರೋದ್ರಿಂದ ವೃತ್ತದ ತ್ರಿಜ್ಯ ಆರ್ನ ಬೆಲೆ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿರೋದ್ರಿಂದ ಆರ್ನ ಸ್ಥಾನದಲ್ಲಿ ಇಪ್ಪತ್ತೊಂದನ್ನು ಬರೆದುಕೊಂಡಿದ್ದೇನೆ. ನಾನೀಗ ಇದನ್ನು ಸಂಕ್ಷೇಪಿಸ್ತಾ ಇದ್ದೇನೆ. ಸೊನ್ನೆ ಸೊನ್ನೆ ತೆಗೆಯೋಣ. ಆರು ಒಂದಲೇ ಆರು, ಆರು ಆರಲೆ ಮೂವತ್ತಾರು ಆಗುತ್ತದೆ. ಏಳು ಒಂದಲೇ ಏಳು, ಏಳು ಮೂರಲೆ ಇಪ್ಪತ್ತೊಂದು, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು ಆಗುತ್ತದೆ. ಎರಡು ಮತ್ತು ಎರಡು ಕ್ಯಾನ್ಸಲ್ ಆಗುತ್ತದೆ. ಹೀಗೆ ಸಂಕ್ಷೇಪಿಸಿದಾಗ ಉಳಿಯುವುದು ಇಪ್ಪತ್ತೆರಡು ಮಾತ್ರ. ಆದ್ದರಿಂದ ಪ್ರಶ್ನೆಯಲ್ಲಿ ಕೇಳಿರುವ ಈ ಎ ಬಿ ಕಂಸದ ಉದ್ದ ಎಷ್ಟಾಗ್ತದೆ ಅಂದರೆ ಇಪ್ಪತ್ತೆರಡು ಸೆಂಟಿಮೀಟರ್ ಆಗುತ್ತದೆ. ಸೊ ಹೀಗೆ ನಾವು ಕಂಸ ಎ ಬಿಯ ಉದ್ದವನ್ನು ಕಂಡುಹಿಡಿದ ನಂತರ ನಾವೀಗ ಉಪಪ್ರಶ್ನೆ ಎರಡರಲ್ಲಿ ಕೇಳಿರುವಂಥ ಇದೇ ಕಂಸ ಎ ಬಿಯಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎ ಬಿ ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಬರೆದುಕೊಂಡಿದ್ದೇನೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು ಥೀಟಾ ಭಾಗಿಸು ಮುನ್ನೂರ ಅರವತ್ತು degree into pi r square ಆಗಿರೋದ್ರಿಂದ ಈ ಸೂತ್ರವನ್ನು ಇಲ್ಲಿ ಬರೆದುಕೊಂಡಿದ್ದೇನೆ. ಸೊ ಈ ಸೂತ್ರದಲ್ಲಿ ನಾವೀಗ ತ್ರಿಜ್ಯಾಂತರ ಖಂಡದ ಕೋನ ಥೀಟಾದ ಬೆಲೆ ಅರವತ್ತು ಡಿಗ್ರಿಯನ್ನು ಆದೇಶಿಸಬೇಕು. ಆದೇಶಿಸಿದಾಗ ಇದೇನಾಗ್ತಂದ್ರೆ ಅರವತ್ತು ಭಾಗಿಸು ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತದೆ. ಇಂಟು ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳನ್ನು ಬಳಸ್ಕೊಳ್ಳೋಣ.
ಇಂಟು ಆರ್ ಅಂದರೆ ವೃತ್ತದ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿರೋದ್ರಿಂದ ಆರ್ನ ಸ್ಥಾನದಲ್ಲಿ ಇಪ್ಪತ್ತೊಂದನ್ನು ಆದೇಶಿಸಿದಾಗ ಆರದ ವರ್ಗ ಇಪ್ಪತ್ತೊಂದರ ವರ್ಗವಾಗುತ್ತದೆ. ನಾವೀಗ ಇದನ್ನು ಈ ಹಂತದಲ್ಲಿ ಸಂಕ್ಷೇಪಿಸಿಕೊಳ್ಳೋಣ. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡಿಕೊಳ್ಳೋಣ. ಆರು ಒಂದಲೇ ಆರು, ಆರು ಆರಲೆ ಮೂವತ್ತಾರು ಆಗುತ್ತದೆ. ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಅಂಶದಲ್ಲಿರುವ ಹನ್ನೊಂದನ್ನು ಇದ್ದಾಗೆ ಬರೆದುಕೊಳ್ಳೋಣ. ಇಂಟು ಇಪ್ಪತ್ತೊಂದರ ವರ್ಗವನ್ನು ನಾವು ಇಪ್ಪತ್ತೊಂದು ಗುಣಿಸು ಇಪ್ಪತ್ತೊಂದಾಗಿ ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿ ಮೂರು ಗುಣಿಸು ಏಳು ಉಳಿದಿದೆ. ಸೊ ನಾವೀಗ ಇದರಿಂದ ಇದನ್ನು ಸಂಕ್ಷೇಪಿಸೋಣ. ಮೂರು ಒಂದಲೇ ಮೂರು, ಮೂರು ಏಳು ಇಪ್ಪತ್ತೊಂದು, ಏಳು ಒಂದಲೇ ಏಳು, ಏಳು ಒಂದಲೇ ಏಳು ಆಗುವುದರಿಂದ ಇಲ್ಲಿ ಹನ್ನೊಂದು ಮತ್ತು ಇಪ್ಪತ್ತೊಂದು ಮಾತ್ರ ಉಳಿಯುತ್ತದೆ. ಸೊ ಈ ಹನ್ನೊಂದು ಮತ್ತು ಇಪ್ಪತ್ತೊಂದನ್ನು ಗುಣಿಸಿಕೊಂಡಾಗ ಬರುವ ಉತ್ತರ ಎರಡು ನೂರ ಮೂವತ್ತೊಂದು. ಆದ್ದರಿಂದ ಪ್ರಶ್ನೆಯಲ್ಲಿ ಕೇಳಿರುವ ಈ ಎ ಬಿ ಕಂಸದಿಂದ ಉಂಟಾದಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಲ್ಲಿ ಎರಡು ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹೀಗೆ ನಾವು ಉಪಪ್ರಶ್ನೆ ಎರಡರಲ್ಲಿ ಕೇಳಿರುವ ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದ ನಂತರ ನಾವೀಗ ಉಪಪ್ರಶ್ನೆ ಮೂರರಲ್ಲಿ ಕೇಳಿರುವಂಥ ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಅನುರೂಪ ಜಾ ಅಂದರೆ ಇಲ್ಲಿ ಎ ಬಿ ಆಗಿದೆ. ಈ ಜಾದಿಂದ ಉಂಟಾದ ವೃತ್ತಖಂಡ ಅಂದರೆ ಈ ಭಾಗವಾಗಿದೆ. ಈ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕು. ಸೊ ಈ ವೃತ್ತಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾದ್ರೆ ತ್ರಿಜ್ಯಾಂತರ ಖಂಡ ಎ ಒ ಬಿಯ ವಿಸ್ತೀರ್ಣದಲ್ಲಿ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಕಳೆಯಬೇಕು. ನಾವೀಗಾಗಲೇ ಎ ಒ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೇವೆ. ಸೊ ಹಾಗಾಗಿ ನಾವೀಗ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತದನಂತರ ಈ ಜಾದಿಂದ ಉಂಟಾದ ಈ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ತ್ರಿಭುಜ ಎ ಒ ಬಿಯಲ್ಲಿ ಕೋನ ಎ ಒ ಬಿ ಅರವತ್ತು ಡಿಗ್ರಿ ಆಗಿದೆ. ಹಾಗೆ ಒ ಎ ಮತ್ತು ಒ ಬಿ ಬಾಹುಗಳು ತ್ರಿಜ್ಯಗಳಾಗಿರೋದ್ರಿಂದ ಇವೆರಡು ಅಳತೆಗಳು, ಇವೆರಡು ಬಾಹುಗಳ ಅಳತೆಗಳು ಸಮನಾಗಿರೋದ್ರಿಂದ ಇಲ್ಲಿ ಎ ಒ ಬಿ ತ್ರಿಭುಜವು ಸ್ಪಷ್ಟವಾಗಿ ಸಮದ್ವಿಬಾಹು ತ್ರಿಭುಜವಾಗಿದೆ. ಜೊತೆಗೆ ಈ ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳ ಅಳತೆಗಳು ಏನಾಗಿರ್ತವೆ ಅಂದರೆ ಸಮನಾಗಿರ್ತವೆ. ಹಾಗಾಗಿ ಈ ಒ ಎ ಬಾಹುವಿಗೆ ಅಭಿಮುಖವಾಗಿರುವ ಕೋನ ಬಿ, ಅದೇ ರೀತಿ ಒ ಬಿ ಬಾಹುವಿಗೆ ಅಭಿಮುಖವಾಗಿರುವ ಕೋನ ಎ, ಇವೆರಡು ಕೋನಗಳ ಅಳತೆಗಳು ಸಮನಾಗಿರುತ್ತವೆ. ಇವೆರಡು ಕೋನಗಳ ಅಳತೆಗಳು ಸಮನಾಗಿರಬೇಕಾದರೆ ಕೋನ ಎನ ಅಳತೆ ಅರವತ್ತು ಡಿಗ್ರಿ, ಹಾಗೆ ಕೋನ ಬಿನ ಅಳತೆನೂ ಅರವತ್ತು ಡಿಗ್ರಿ ಇರಬೇಕು. ಯಾಕಂದರೆ ಇಲ್ಲಿ ಆಲ್ರೆಡಿ ಕೋನ ಎ ಒ ಬಿ ಅಳತೆ ಅರವತ್ತು ಡಿಗ್ರಿ ಇರೋದ್ರಿಂದ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಬರಬೇಕಾಗಿದ್ದರಿಂದ ಇವೆರಡು ಕೋನಗಳು ಸಮನಾಗಿರಬೇಕಾದ್ರೆ ಈ ಪ್ರತಿಯೊಂದು ಕೋನದ ಅಳತೆ ಏನಾಗಿರುತ್ತೆ ಅಂದರೆ ಅರವತ್ತು ಡಿಗ್ರಿ ಆಗಿರುತ್ತದೆ. ಅಂದರೆ ಕೋನ ಎ ಅರವತ್ತು ಡಿಗ್ರಿ, ಕೋನ ಬಿ ಅರವತ್ತು ಡಿಗ್ರಿ ಆಗಿರಲೇಬೇಕು. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಈ ತ್ರಿಭುಜದ ಮೂರು ಒಳಕೋನಗಳು ಏನಾಗಿದೆ ಅಂದರೆ ಸಮನಾಗಿದೆ. ತ್ರಿಭುಜದ ಮೂರು ಒಳಕೋನಗಳು ಸಮನಾಗಿದ್ದರೆ ಆ ತ್ರಿಭುಜವು ಸಮಬಾಹು ತ್ರಿಭುಜವಾಗುತ್ತದೆ. ಹಾಗಾಗಿ ಈ ತ್ರಿಭುಜದ ಮೂರು ಬಾಹುಗಳು ಸಹ ಸಮನಾಗ್ತದೆ. ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವು ವರ್ಗಮೂಲ ಮೂರು ಭಾಗಿಸು ನಾಲ್ಕು ಇಂಟು ಆ ತ್ರಿಭುಜದ ಒಂದು ಬಾಹುವಿನ ವರ್ಗವಾಗುತ್ತದೆ. ಹಾಗಾಗಿ ಇಲ್ಲಿ ತ್ರಿಭುಜ ಎ ಒ ಬಿಯು ಒಂದು ಸಮಬಾಹು ತ್ರಿಭುಜವಾಗಿರೋದ್ರಿಂದ ನಾವಿಲ್ಲಿ ಸಮಬಾಹು ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ is equal to ವರ್ಗಮೂಲ ಮೂರು ಭಾಗಿಸು ನಾಲ್ಕು ಇಂಟು ಬಾಹುವಿನ ವರ್ಗ ಅಂತ ಬರೆದುಕೊಳ್ಳೋಣ. ಮುಂದಿನ ಹಂತವನ್ನು ನಾನಿಲ್ಲಿ ಬರೀತಾ ಇದ್ದೇನೆ. ವರ್ಗಮೂಲ ಮೂರು ಭಾಗಿಸು ನಾಲ್ಕನ್ನು ಇದ್ದಾಗೆ ಬರೆದುಕೊಳ್ಳೋಣ. ಇಂಟು ಈ ಸಮಬಾಹು ತ್ರಿಭುಜದ ಒಂದು ಬಾಹುವಿನ ಅಳತೆ ಎಷ್ಟಿದೆ? ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿರೋದ್ರಿಂದ ನಾವು ಬಾಹುವಿನ ಸ್ಥಾನದಲ್ಲಿ ಇಪ್ಪತ್ತೊಂದನ್ನು ಆಧರಿಸಿದಾಗ ಇದು ಇಪ್ಪತ್ತೊಂದರ ವರ್ಗವಾಗುತ್ತದೆ. ಇಪ್ಪತ್ತೊಂದರ ವರ್ಗವು ಇಪ್ಪತ್ತೊಂದು ಗುಣಿಸು ಇಪ್ಪತ್ತೊಂದು ನಾಲ್ಕುನೂರ ನಲವತ್ತೊಂದು ಆಗುತ್ತದೆ. ಎಂಟು ವರ್ಗಮೂಲ ಮೂರು ಭಾಗಿಸು ನಾಲ್ಕನ್ನು ಇದ್ದಾಗೆ ಬರೆದುಕೊಂಡಾಗ ಈ ಸಮಬಾಹು ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವು ಇಲ್ಲಿ ನಾಲ್ಕುನೂರ ನಲವತ್ತೊಂದು ಇಂಟು ವರ್ಗಮೂಲ ಮೂರು ಭಾಗಿಸು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ. ಸೊ ಹೀಗೆ ನಾವು ಸಮಬಾಹು ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಕಂಡುಹಿಡಿದ ನಂತರ ನಾವೀಗ ಪ್ರಶ್ನೆಯಲ್ಲಿ ಕೇಳಿರುವ ಅನುರೂಪ ಜಾದಿಂದ ಉಂಟಾದ ಈ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಈ ಮೂರನೇ ಉಪಪ್ರಶ್ನೆಯಲ್ಲಿ ಕೇಳಿರುವ ಅನುರೂಪ ಜ ಎ ಬಿಯಿಂದ ಉಂಟಾದ ಈ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಈಗಾಗಲೇ ನಿಮಗೆ ಹೇಳಿದ ಹಾಗೆ ತ್ರಿಜ್ಯಾಂತರ ಖಂಡ ಎ ಒ ಬಿಯ ವಿಸ್ತೀರ್ಣದಲ್ಲಿ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವನ್ನು ಕಳೆಯಬೇಕು. ಹಾಗಾಗಿ ನಾನಿಲ್ಲಿ ಎ ಬಿ ಜಾದಿಂದ ಉಂಟಾದಂಥ ವೃತ್ತಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣವಂತ ಬರೆದುಕೊಂಡಿದ್ದೇನೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟು ಬಂದಿದೆ ಅಂದರೆ ಎರಡುನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಬಂದಿರೋದ್ರಿಂದ ನಾವು ಈ ಸ್ಥಾನದಲ್ಲಿ ಎರಡುನೂರ ಮೂವತ್ತೊಂದು ಅಂತ ಬರೆದುಕೊಳ್ಬೇಕು. ಮೈನಸ್ ಎ ಒ ಬಿಯ ವಿಸ್ತೀರ್ಣ, ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ ಎಷ್ಟು ಬಂದಿದೆ ಅಂದರೆ ನಾಲ್ಕುನೂರ ನಲವತ್ತೊಂದು ಇಂಟು ವರ್ಗಮೂಲ ಮೂರು ಭಾಗಿಸು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬಂದಿರೋದ್ರಿಂದ ಈ ಸ್ಥಾನದಲ್ಲಿ ಅಂದರೆ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ ಸ್ಥಾನದಲ್ಲಿ ಇದನ್ನು ಬರೆದುಕೊಂಡಾಗ ಇಲ್ಲಿ ಅನುರೂಪ ಜ ಎ ಬಿಯಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವು ಎರಡುನೂರ ಮೂವತ್ತೊಂದು ಮೈನಸ್ ನಾಲ್ಕುನೂರ ನಲವತ್ತೊಂದು ಇಂಟು ವರ್ಗಮೂಲ ಮೂರು ಭಾಗಿಸು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತದೆ.